ಐಮ್ ಎ ಚಾರ್ಟರ್ಡ್ ಅಕೌಂಟೆಂಟ್ ಬೈ ಪ್ರೊಫೆಷನ್ ಬಟ್ ಐ ಎಮ್ ಅ ಪ್ಯಾಷನೇಟ್ ಇನ್ವೆಸ್ಟರ್ ಯಾವುದೇ ಬಿಸ್ನೆಸ್ ಮ್ಯಾನಿಗೆ ಸಕ್ಸಸ್ ಆಗ್ಬೇಕಾದ್ರೆ ಆ ಬಿಸ್ನೆಸ್ ದ ಪ್ರೊಸೆಸ್ ಏನಿದೆಯೋ ಅದನ್ನ ಅರ್ಥ ಮಾಡ್ಕೊಳ್ಳಿ ನಾವು ಜಾಬ್ ಕ್ರಿಯೇಟ್ ಮಾಡೋರು ಬಿಸ್ನೆಸ್ ಮನ್ನು ಟ್ಯಾಕ್ಸ್ ಕಟ್ಟೋರು ಬಿಸ್ನೆಸ್ ಮನ್ನು ಜಿ ಎಸ್ ಟಿ ಕಟ್ಟೋರು ಬಿಸ್ನೆಸ್ ಮನ್ನು ಆಮೇಲೆ ಮಂತ್ ಎಂಡ್ ಆದರೆ ನೂರಾರು ಜನಕ್ಕೆ ಸ್ಯಾಲ್ರಿ ಕೊಡಬೇಕು ಬಿಸ್ನೆಸ್ ಮನ್ನು ಬಟ್ ವೈ ದೇರ್ ಇಸ್ ನೋ ರಿಸ್ಪೆಕ್ಟ್ ದ ಬಿಸ್ನೆಸ್ ಮ್ಯಾನ್ ಐ ಹ್ಯಾಡ್ ಬಿಸ್ ಎಕ್ ಬಿಸ್ನೆಸ್ ಪ್ರೊಫೆಷನ್ ಐ ಹ್ಯಾವ್ ಟ್ರಾವೆಲ್ಡ್ ಸೆವೆಂಟಿ ಆರ್ಡ್ ಕಂಟ್ರೀಸ್ ಐ ಟ್ರಾವೆಲ್ ಓನ್ಲಿ ಫಾರ್ ಫುಡ್ I'm a biggest foodie. Wherever I go, I don't go to museum and all. Today, our products are sold in Bangalore in 1,250 shops. Seeing something doing good and you want to do that, that will not work well. What you should have? You should have a passion. One of the uh, important feature of a successful businessman, he should be honest. Today, the biggest problem is not about getting job. Today, biggest problem is getting the right talent to the right job. ओन रेक ओ यु इंडियन ये इंडियन यू नो युवर जुनकाज मै मेन्यू सगड़ूज गोयिंग ग्लोबल ब्रांड ऐ जस्ट केम फ्रम जपा युए लाइन न्यूयॉर्क सर यारू यार अथ न्यू जर्स हाद्रे जिनका बेद सगड़ बरबूम चार्टड अकोंटेंट बै प्रोफे बट ऐम ए प्याशन इनस्टर इन पोर्टोलियो We have about 18 to 20 businesses, starting from a jewelry, mark, jewelry manufacturing to a film production. Recently, we also started a film production company. Sai Saburo is one of that. Before I go into the business aspect of it, I, I need a few minutes to talk to you people. I want this session to be more of interactive. I was sitting quietly and listening to a lot of questions what you are raising. I was very eager, I was telling sir, can I answer that, can I answer that? He said, wait for your turn. So. You should have a patience also. That is one of the key important ingredient for a successful businessman. So please listen to me and whatever queries you have, be it related to the uh, the regulatory requirement, be it related to the business, because I have seen it both. As an advisor, you try to advise certain things to the businessman, but the business businessman has a different point of a pain. So those pain points, I'm also going to address that. ಫ್ರಮ್ ಡೇ ಒನ್ ಐ ಮಿಂಟ್ ಟು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಹಾಗೆ ಪ್ರಾಕ್ಟೀಸ್ ಬರೋಲ್ಲ ನಮ್ಮ ಇನ್ಸ್ಟಿಟ್ಯೂಟ್ ಆಫ್ ಅಕೌಂಟೆಂಟ್ ಅಲ್ಲಿ ಮೂರು ವರ್ಷದ ಆರ್ಟಿಕಲ್ ಟ್ರೈನಿಂಗ್ ಅಂತ ಕೊಡ್ತಾರೆ ಸರ್ ಸೀನಿಯರ್ ಸಿ ಎ ಕೆಳಗಡೆ ಯು ಆರ್ ಟು ಪ್ರಾಕ್ಟೀಸ್ ಲರ್ನ್ ದ ಟೆಕ್ನಿಕ್ ಆಫ್ ಅ ಪ್ರೊಫೆಷನ್ ಆ್ಯಂಡ್ ದೆನ್ ಗೋಇನ್ ಟು ದ ಪ್ರಾಕ್ಟೀಸ್ ಐ ಡಿಡ್ ಮೈ ಆರ್ಟಿಕಲ್ಸ್ ಇನ್ ಪುನಿ ಫಸ್ಟ್ ಒನ್ ಮಂತ್ ನಮ್ಮ ಬಾಸ್ ನಮ್ಮ ಆರ್ಟಿಕಲ್ ಸಿ ನಾಡ ಪುರೋಹಿತ್ ಹೇಳಿ ಭಾರಿ ಸೀನಿಯರ್ ಚಾರ್ಟರ್ಡ್ ಅಕೌಂಟೆಂಟ್ ಇನ್ ಪುನಿ ಫಸ್ಟ್ ಒನ್ ಮಂತ್ ಅವ್ರು ಏನು ಹೇಳಿದ್ರು ನನಗೆ ನೋಡಪ್ಪ ಇದು ಲೈಬ್ರರಿ ಇದೆ ಡೈಲಿ ಬಂದ ತಕ್ಷಣನೇ ನಾನು ಎಲ್ಲ ಬುಕ್ ಓದಿರ್ತೀನಿ ಬುಕ್ ಮೇಲೆ ಇಡಬೇಕು ಆಮೇಲೆ ನಾನು ಏನು ಬುಕ್ ಕೊಡೋಕ್ಕೆ ಕೇಳ್ತೇನೋ ಆ ಬುಕ್ಸ್ ತಂದು ಕೊಡು ಅದಕ್ಕೆ ಐ ಟಿ ಆರ್ ಅಂತ ಕರಿತಾರೆ ಜರ್ನಲ್ಸ್ ಅಂತ ಕರೀತಾರೆ ಟ್ಯಾಕ್ಸ್ ಲಾಸ್ ಅಂತ ಕರೀತಾರೆ ಬೇರೆ ಬೇರೆ ಜರ್ನಲ್ ಇರುತ್ತೆ ನಾನು ನಾನಂದೆ ಫಸ್ಟ್ ಒನ್ ವೀಕ್ ಭಾರಿ ಖುಷಿಯಿಂದ ಮಾಡಿದೆ ನಮ್ಮ ಬಾಸ್ ಹೇಳ್ತಾರಲ್ಲಪ್ಪ ಭಾರಿ ಖುಷಿಯಿಂದ ಮಾಡಿದೆ ಆಮೇಲೆ ಏನಪ್ಪ ನಾನು ಏನು ಸಿ ಎ ಮಾಡಕ್ಕೆ ಬಂದಿದ್ದೀನ ಬುಕ್ ಇಡೋಕ್ಕೆ ಹಮಾಲಿ ಮಾಡಕ್ಕೆ ಬಂದಿದ್ದೀನಿ ಏನು ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ನನ್ನ ಅಂತ ಸೆಕೆಂಡ್ ಮಂತ್ ಸೆಕೆಂಡ್ ವೀಕ್ ಆಯಿತು ತರ್ಡ್ ವೀಕ್ ಆಯಿತು ಫೋರ್ತ್ ವೀಕ್ ಒಂದಿನ ಭಾರಿ ನನ್ನ ಕಣ್ಣಲ್ಲಿ ನೀರು ಬಂದುಬಿಟ್ಟು ಏನಪ್ಪ ಮಿಚ್ಚುನಿಕ್ಕಿ ತೊಳೋದು ಮೇಲಿಡೋದು ತೆಗೆಯೋದು ಏನು ಮಾಡಿಸ್ತಾ ಇದ್ದಾರೆ ಅವರು ಅಂತ ಒಂದಿನ ಅವ್ರು ಚೇಂಬರಲ್ಲಿ ಕೂತ್ಕೊಂಡು ಒಂದು ಬರೆದಿದ್ರು ಅವರು ಒಂದು ಸಬ್ಮಿಷನ್ ಎಲ್ಲ ಬರೆದ್ರು ಓದ್ತಾ ಇದ್ದಾರೆ ಅದನ್ನ ಏನು ಬರೆದಿದ್ದಾರೆ ಅಂತ ಅದ್ರಲ್ಲಿ ನೋಡಿದೆ ಐ ಟಿ ಆರ್ ರೆಫ್ರೆನ್ಸ್ ಇತ್ತು ಸೈಟೇಷನ್ಸ್ ಇತ್ತು ಎಲ್ಲ ಇತ್ತು ಏನಪ್ಪ ಇದು ನಾವು ಕೊಟ್ಟಿರೋ ಬುಕ್ ಎಲ್ಲ ಇದರಲ್ಲಿ ಬರೆದಿದ್ರಲ್ಲ ಅಂತ ಅವಾಗ ಅರ್ಥ ಆಯ್ತು ನನಗೆ ಯಾವುದೋ ಒಂದು ಕೇಸನ್ನ ನಾವು ಹ್ಯಾಂಡಲ್ ಮಾಡ್ಬೇಕಾದ್ರೆ ಆ ಕೇಸ್ಗೆ ಫ್ಯಾಕ್ಟ್ಸ್ ಅಷ್ಟು ಮುಖ್ಯನೋ ಅಷ್ಟೇ ಲಾ ಮುಖ್ಯ ಅಂದರೆ ಒಂದು ಪ್ರೊಸೆಸ್ ಮುಖ್ಯ ಅಂತ ಹಾಗೇನೆ ಯಾವುದೇ ಬಿಸ್ನೆಸ್ ಮ್ಯಾನಿಗೆ ಸಕ್ಸಸ್ ಆಗ್ಬೇಕಾದ್ರೆ ಆ ಬಿಸ್ನೆಸ್ದ ಪ್ರೊಸೆಸ್ ಏನಿದೆಯೋ ಅದನ್ನ ಅರ್ಥ ಮಾಡ್ಕೊಳ್ಳಿ ನಾನು ಟೂ ತೌಸಂಡ್ ತ್ರೀಯಲ್ಲಿ ಬೆಂಗಳೂರು ಬಂದೆ ನನಗೊಬ್ರು ಅವಾಗ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಟಕ್ಕೆ ಒಬ್ಬರು ನನ್ನ ಹತ್ರ ಬಂದರು ಆ ಟೈಮಲ್ಲಿ ನೂರ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟು ಟೂ ತೌಸಂಡ್ ತ್ರೀಯಲ್ಲಿ Our 15th C A has announced sugar factory. I have the DPR. I detailed project report. I have sent you. I have not done Recently, I have done marriage counselling also for your knowledge. You should not. You want to do? Why? Why you marriage counselling. I will come to that. I hope I have 20 minutes. Sir. Uh, and sorry if I am coming in between your lunch. After speaking, well, end of my speech. Probably you may want to skip the lunch also. I will also take you there. Why? There is a reason why I am to say. ಸೊ ಅವ್ರು ಬಂದರು ಶುಗರ್ ಫ್ಯಾಕ್ಟ್ರಿ ಕಟ್ಬೇಕು ಸರ್ ಆದ್ರೂ ಆಯ್ತಪ್ಪ ಬನ್ನಿ ಏನು ನನಗೇನು ಅರ್ಥ ಆಗಲ್ಲ ಬಟ್ ತಿಳಿಸಿ ಹೇಳಿ ನನಗಂತ ಅವರು ಎಮ್ ಡಿ ಇದ್ದರು ಹಿರೇಮಠ ಅಂತ ಹೇಳಿ ಅವ್ರು ಬಂದು ಸರ್ ಬನ್ನಿ ಸರ್ ಶುಗರ್ ಫ್ಯಾಕ್ಟ್ರಿ ತೋರಿಸ್ತೀನಿ ಅಂತ ಏಯ್ಟ್ ಕ್ರಾಸ್ ಮಲೇಶ್ವರ್ ನನ್ನ ಆಫೀಸರದ್ದು ಫಿಫ್ಟೀನ್ ಕ್ರಾಸ್ ಮಲೇಶ್ವರ್ ಮಲ್ಲಿ ಏಯ್ಟ್ ಕ್ರಾಸ್ ಮಲೇಶರ್ ಮಲ್ಲಿ ಒಂದು ಮಾರ್ಕೆಟ್ ಇದೆ ಕರ್ಕೊಂಡು ಹೋದರು ಸರ್ ಬನ್ನಿ ಶುಗರ್ ಫ್ಯಾಕ್ಟ್ರಿ ತೋರಿಸಿ ಅಂತ ಇಲ್ಲಿಯಾವತ್ತಪ್ಪ ಶುಗರ್ ಫ್ಯಾಕ್ಟ್ರಿ ಇದೆ ನಾನು ಇಲ್ಲೇ ಓಡಾಡ್ತೇನೆ ಡೈಲಿ ಯಾವ ಶುಗರ್ ಫ್ಯಾಕ್ಟ್ರಿ ಅಂತ ನೋಡಿದೆ ನಾನು ಅಲ್ಲಿ ಒಂದು ಕಬ್ಬಿನ ಹಣ್ಣು ಜ್ಯೂಸ್ ಕೊಡೋ ಅಂಗಡಿ ಇತ್ತು ಅವ್ರು ಹೇಳಿದ್ರು ನೋಡಿ ಸರ್ ಏನಿದು ಅಂತ ಶುಗರ್ ಅಂದೆ ಏನು ಮಾಡ್ತಾ ಇದ್ದಾರೆ ಸರ್ ಇವರು ಶುಗರ್ ಕೇನ್ ಜ್ಯೂಸ್ ತೆಗಿತಾರೆ ಇಷ್ಟೇ ಸರ್ ನಾವು ಮಾಡೋದು ಇಷ್ಟೇ ಶುಗರ್ ಕೇನಿಂದ ಜ್ಯೂಸ್ ತೆಗಿತೀವಿ ಬಾಯ್ಲ್ ಮಾಡ್ತೀವಿ ಇಂಪ್ಯೂರಿಟಿ ತೆಗಿತೀವಿ ಕ್ರಿಸ್ಟಲೈಸ್ ಆಗುತ್ತೆ ಶುಗರ್ ಆಗುತ್ತೆ ಎಷ್ಟೇ ಸರ್ ಟೆಕ್ನಾಲಜಿ ಇರೋದು ಸೊ ದೆನ್ ಐ ಸ್ಟಾರ್ಟೆಡ್ ಲರ್ನಿಂಗ್ ಎನಿ ಬಿಸ್ನೆಸ್ ಮಾಡುವಾಗ ಎಷ್ಟು ಬಿಸ್ನೆಸ್ ಮೆನ್ ಕನಸು ಜಾನೋ ಅಷ್ಟೇ ಆ ಬಿಸ್ನೆಸ್ಲಿರೋ ಇರೋ ಪ್ರೊಸೆಸ್ನ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕಂತೇಳಿ ಅದಕ್ಕೆ ಹೇಳ್ತಾರೆ ಬಿಸ್ನೆಸ್ ಪ್ರೊಸೆಸ್ ಔಟ್ಸೋರ್ಸಿಂಗ್ ಅಂತ ಯಾವ ಪ್ರೊಸೆಸ್ನ ನೀವು ಚೆನ್ನಾಗಿ ಮಾಡ್ತಿರೋ ಅದನ್ನು ಮಾತ್ರ ನೀವು ಮಾಡಬೇಕು ಯಾವ ಪ್ರೊಸೆಸ್ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ವೋ ಅದನ್ನು ಎಕ್ಸ್ಪರ್ಟ್ಗೆ ಔಟ್ಸೋರ್ಸ್ ಮಾಡಕ್ಕೆ ಅಂತೇಳಿ ಈಗ ಹೇಳಿದ್ರು ಎಷ್ಟೋ ಬಿಸ್ನೆಸ್ ಫೇಲ್ ಆಗಕ್ಕೆ ಮೇನ್ ಕಾರಣ ಏನ ಫೈನಾನ್ಸಿಯಲ್ ಇರೆಗ್ಯುಲಿಟಿ ಫೈನಾನ್ಸಿಯಲ್ ಮಿಸ್ ಮ್ಯಾನೇಜ್ಮೆಂಟ್ ಫೈನಾನ್ಸ್ ಎಲ್ಲಿ ನಿಮಗೆ ತಿಳಿಯಲ್ವೋ ಅವಾಗ ನಮ್ಮಂಥ ನಮ್ಮಂತ ಚಾಟರ್ಕೊಂಡು ಹತ್ರ ಬರಬೇಕು ಅಗೇನ್ ಐ ಮಾರ್ಕೆಟಿಂಗ್ ಮೈಸೆಲ್ಪ್ ನಾವು ನಾನು ಅನ್ಕೊಂಡೆ ಫಿಫ್ತ್ ಪಿಲ್ಲರ್ ಅಂತ ಏನಾದರೂ ಕಾಯಿನ್ ಸರ್ ಹ್ಯಾಸ್ ರೇಸ್ಡ್ ಏನಪ್ಪ ಫಿಫ್ತ್ ಪಿಲ್ಲರ್ ಅಂತ ಯೋಚನೆ ಮಾಡ್ತಾ ಇದೆ ನಮ್ಮ ಡೆಮೋಕ್ರಸಿ ಗುರುತಲ್ಲ ನಮಗೆ ದೇ ಆರ್ ಫೋರ್ ಪಿಲ್ಲರ್ ಆಲ್ರೆಡಿ ನಿರಂಜನ್ ವಾಸ್ ಅ ಫೋತ್ ಪಿಲ್ಲರ್ ಪ್ರೆಸ್ ಇಸ್ ಅ ಇಂಡಿಪೆಂಡೆಂಟ್ ಇಸ್ ಅ ಫೋರ್ತ್ ಪಿಲ್ಲರ್ ಫಸ್ಟ್ ಇಸ್ ಲೆಜಿಸ್ಲೇಟಿವ್ ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಷರಿ ಅಂಡ್ ನಿರಂಜನ್ ಸರಿಪಬ್ಲಿಕ್ಟಿವ್ ವಾಸ್ ಅ ಫೋರ್ತ್ ಪಿಲ್ಲರ್ ಪ್ಲಸ್ ಇಸ್ ಅ ಫೋರ್ತ್ ಪಿಲ್ಲರ್ ಎಷ್ಟೋ ಬಿಸ್ನೆಸ್ ಮ್ಯಾನ್ ನಮ್ಮ ಹತ್ರ ಬರ್ತಾರೆ ಲಾಸ್ಟ್ ಟ್ವೆಂಟಿ ಟೂ ಇರಿಂದ ಐಮ್ ಇಂಟ್ರಾಕ್ಟಿಂಗ್ ಎವ್ರಿ ಡೇ ಐ ಗಿವ್ ಅ ಕಾರ್ಪೋರೇಟ್ ಸ್ಪೀಚ್ ಐ ಮಿಟ್ ಲಾಟ್ಸ್ ಆಫ್ ಪೀಪಲ್ ಎವ್ರಿಬಡಿ ಸೇಸ್ ಏನು ಸರ್ ಇಂಡಿಯಾದಲ್ಲಿ ಈಸ್ ಆಫ್ ಬಿಸ್ನೆಸ್ ಅಂತಾರೆ ಏನೂ ಇಲ್ಲ ನಮ್ಮನ್ನು ಒಂಥರ ಕಲರ್ ಥರ ನೋಡ್ತಾರೆ ನಾವು ಜಾಬ್ ಕ್ರಿಯೇಟ್ ಮಾಡೋರು ಬಿಸ್ನೆಸ್ ಮನ್ನು ಟ್ಯಾಕ್ಸ್ ಕಟ್ಟೋರು ಬಿಸ್ನೆಸ್ ಮನ್ನು ಜಿ ಎಸ್ ಟಿ ಕಟ್ಟೋರು ಬಿ ಎಸ್ಮನ್ ಬಿಸ್ನೆಸ್ ಮನ್ನು But why there is no respect to the businessman? Sir, hats up to you for creating this concept. I proudly say I represent the fifth pillar. Right? Unless, unless you recognize, unless you motivate, unless you honor the person who created a job, you are not going to be a successful economy. And today we are talking about a 3.5 trillion economy. 2047 what are we talking 50 trillion economy how is possible it's all because businessman is going to play a crucial role in that journey and chakruti sir is enabling that helping entrepreneur to come together connect together the biggest challenge today everybody has idea you walk everybody has idea but whether that idea get into a fruitful no why because lot of dots need to be corrected one of the dot is a proper networking or held regular first speaker you need to have a co-founder co-founder doesn't mean he brings in the finance co-founder can also be an intellectual he can be a working partner he can be many things he can be a founder he can be many many things so you find the right people in your journey so that you grow together ಗ್ರೋವಿಂಗ್ ಟುಗೆದರ್ ಈಸ್ ದ ಓನ್ಲಿ ಕೀ ಮಂತ್ರ ಯು ನೀಡ್ ಟು ಬಿಲ್ಡ್ ಅ ಸಕ್ಸಸ್ಫುಲ್ ಟೀಮ್ ಟು ಇಂಪ್ಲಿಮೆಂಟ್ ಒನ್ ಪರ್ಸನ್ ಕೆನಾಟ್ ಡೂ ಎನಿಥಿಂಗ್ ಸೊ ದ್ಯಾಟ್ಸ್ ಅ ಐಡಿಯಾ ನಾನು ನನ್ನ ಫಿಫ್ತ್ ಪ್ಲರ್ ಬಗ್ಗೆ ನೋಡ್ತಾ ಇರುವಾಗ ನಾನು ಚಕ್ರವರ್ತಿ ಸುಳಿಬಾ ಸಾಹೇಬ್ರಿಗೆ ಮೊದ್ಲಿಂದ ಅವ್ರ ಬಗ್ಗೆ ಕೇಳಿದ್ದೆ ನಾನು ಬಟ್ ಪರಿಚಯ ಇರಲಿಲ್ಲ ನಮ್ಮದು ಅವ್ರ ಪರಿಚಯ ರೀಸೆಂಟಾಗಿ ಒಂದು ತ್ರೀ ಫೋರ್ ಮಂತಿಂದ ನಮ್ಮ ಬೆಲ್ಗಾಮಲ್ಲಿ ವಿ ಹ್ಯಾವ್ ಗಾಟ್ ಅ ಸ್ವೀಟ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಅವ್ನು ಅಗಸ್ಟ್ ಫೋರ್ಟೀನ್ ಅವ್ರು ಅಗಸ್ಟ್ ಫಿಫ್ಟೀನ್ ಅವರೊಂದು ಪ್ರೋಗ್ರಾಮ್ ಮಾಡ್ತಾರೆ ಆ ಪ್ರೋಗ್ರಾಮ್ ಮಾಡುವಾಗ ನಮ್ಮ ನಮ್ಮ ಫ್ಯಾಕ್ಟ್ರಿ ಎಲ್ಲ ಇಂಟರ್ವ್ಯೂ ಮಾಡಿದರು ನಮ್ಮ ಫ್ಯಾಕ್ಟ್ರಿದು ಒಂದು ಪ್ರಮೋ ಮಾಡಿ we are strongly believe in a woman empowerment not only that women are the most efficient people if you give something if you tell them to do something if you train them they do that job perfectly that is why out of 28 staff what we have 24 are a woman ఒన్లీ ఫోర్డ్ వి హ్ కెప్ట్ ఎస్ అక్యూరిటీ గార్డ్ అండ్ అదర్ లజిస్టిక్ పర్పస్ బట్ ట్వంటీ ఫోర్ ఆర్ వుమన్ అండ్ వి స్ట్రాంగ్లీ బిలీవ్ ఇన్ వుమన్ ఎంపార్మెంట్ ఈవెన్ ఇన్ అ సైస్ ఒక డు బ్యాంగ్ వి హావ్ అబౌట్ థర్టీన్ వుమన్ స్టాఫ్ హూ ఈస్ టకింగ్ క్యేర్ విత్ ఫుడ్ బికాస్ ఫుడ్ ఈ ఒన్ థింగ్ విచ్ రిక్వైర్ అ మదర్లీ టచ్ సో మదర్లీ టచ్ కమ్స్ ఫ్రమ్ ది వుమన్ అండ్ దే ఆర్ ఆల్సో వెరి ప్యాషనేట్ ఇన్ వర్కింగ్ దాట్ సో చక్రవర్తివర్ నన్న నోడప్ప ఇవరు బజ్నెస్ ఆగూ చక్రవర్తివర్గ ఏం సంబంధ ನಾನು ಅನ್ಕೊಂಡೆ ಇವರು ನನ್ನ ಫಸ್ಟ್ ಇಂಪ್ರೆಷನ್ ಐ ಆಮ್ ಆಲ್ಸೋ ಫ್ರಮ್ ಆರ್ ಎಸ್ ಎಸ್ ಫ್ಯಾಮಿಲಿ ಫಸ್ಟ್ ಇಂಪ್ರೆಷನ್ ಇಸ್ ಚಕ್ರ ಯೂಸುಫ್ ಸುಳೇಬೇರೋರು ಬೇಸಿಕಲಿ ರೈಟ್ ವಿಂಗ್ ಆ್ಯಕ್ಟಿವಿಸ್ಟ್ ಅಂತ ಅನ್ಕೊಂಡೆ ನಾನು ಆಮೇಲೆ ಅವ್ರನ್ನ ಅಪ್ ಮಾಡಿ ಅವ್ರ ಸ್ಪೀಚ್ ಎಲ್ಲ ಕೇಳಿದಾಗ ಮೋಸ್ಟ್ಲಿ ಎಲ್ಲೋ ಸ್ವಲ್ಪ ಸೆಂಟರ್ ಇದ್ದಾರೆ ಇವರು ಅಂದ್ಕೊಂಡೆ ಕೆಲವೊಂದು ಟೈಮಲ್ಲಿ ಅವ್ರು ಮಾಡೋ ಕೆಲಸನೂ ಇದೆ ಕಸಾನು ಹುಡುಕ್ತಾರೆ ಅವ್ರು ಕೆಲಸ ಮಾಡಿದರೆ ಏನಪ್ಪ ಇವರು ಲೆಫ್ಟ್ ಐಡಿಯಾಲಜಿ ಇದೆ ಅಂತ ಬಟ್ ನಾನು ಎಷ್ಟು ಅವ್ರನ್ನ ಅರ್ಥ ಮಾಡ್ಕೋತೀನೋ ಅವರು ಲೆಫ್ಟು ಇಲ್ಲ ಸೆಂಟ್ರು ಇಲ್ಲ ಲೆಫ್ಟು ಇಲ್ಲ ಈಸ್ ಅ ರೈಟ್ ಆ್ಯಕ್ಟಿವಿಸ್ಟ್ ಆ್ಯಂಡ್ ಬಿಗ್ ಸ್ಲ್ಯಾಪ್ ಟು ಹಿಮ್ ಆ್ಯಸ್ ಅ ಬಿಸ್ನೆಸ್ ಮ್ಯಾನ್ ನಾ ಇದನ್ನೇ ಮಾಡಬೇಕು ಇದನ್ನು ಮಾಡೋಂಗಿಲ್ಲ ಆ ಥರ ಇರಬಾರ್ದು ನೋಡಿ ನಮ್ಮ ಋಗ್ವೇದದಲ್ಲಿ ನಾಲ್ಕು ವರ್ಣ ಅಂತ ಬರುತ್ತೆ ಕೇಳಿರ್ಬೋದು ನಾವೆಲ್ಲ ಅಬ್ಬು ಬ್ರಾಹ್ಮಣರು ಬ್ರಾಹ್ಮಣರು ಅಂದರೆ ವಿದ್ಯಾವಂತರು ಇಂಟೆಲೆಕ್ಚುಯಲ್ ದೆನ್ ಕಮ್ಮ ಕ್ಷತ್ರಿಯರು ದೆನ್ ಕಮ್ಸ್ ದಿ ವೈಶ್ಯರು ಅಂದರೆ ಬಿಸ್ನೆಸ್ ಮ್ಯಾನ್ ಆಮೇಲೆ ಶ್ರುದ್ರ ಅಂದ್ರೆ ಸರ್ವಿಸ್ ಪ್ರೊವೈಡರ್ ಆ್ಯಸ್ ಅ ಬಿಸ್ನೆಸ್ ಮ್ಯಾನ್ ಯು ಶುಡ್ ಹ್ಯಾವ್ ಆಲ್ ಯುವರ್ ಆಲ್ ದೀಸ್ ಫೋರ್ ಕ್ವಾಲಿಟಿ ನ್ಯೂ ದೆನ್ ಒನ್ ಲಿ ವಿಲ್ ಬಿ ಅ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಯು ಶುಡ್ ಬಿ ರೆಡಿ ಟು ಸರ್ವ್ ಯುವರ್ ಕ್ಲೈಂಟ್ In the middle of the night, also, if anybody calls me, my phone never switches off unless I'm speaking in some conference. Night three o'clock, also, I attend my call with the customer. Why? If somebody is calling me, that means he needs me. So that's a service. Service doesn't mean you know cleaning something and doing some uh, work. No. And if if you see these four qualities, all four qualities are there in sir. When he speaks, I never ask his caste. I know for that matter, I, nobody. I never ask caste with anybody. ಬಟ್ ವೆನ್ ಹೀ ಸ್ಪೀಕ್ಸ್ ಈ ಸ್ಪೀಕ್ಸ್ ಲೈಕ್ ಅ ಬ್ರಾಮೀಣ್ ಏನು ಪಂಡಿತರಿಗದು ಜಾಸ್ತಿ ಚೆನ್ನಾಗಿ ಮಾತಾಡ್ತಾರೆ ಅವರು ಜಗಳ ಮಾಡೋದು ನೋಡ್ಬೇಕು ನೀವು ಕ್ಷತ್ರಿಯರು ಹಿಂದೆ ಬೀಳ್ಬೇಕು ಅಷ್ಟು ಚೆನ್ನಾಗಿ ಜಗಳ ಮಾಡ್ತಾರೆ ಆ ಫಿಫ್ತ್ ಪಿಲ್ಲರ್ ಅಂತ ಬಿಸ್ನೆಸ್ ಕನ್ಸೆಪ್ಟ್ ಕ್ರಿಯೇಟ್ ಮಾಡಿದ್ದಾರೆ ದೇವಸ್ಥಾನ ಮುಂದೆ ಇರೋ ಫೋಟೋಗಳು ಅಲ್ಲಿ ಮರದ ಕೆಳಗೆ ಫೋಟೋಗಳೆಲ್ಲ ಇಟ್ಟಿರ್ತಾರೆ ಅವನ್ನೆಲ್ಲ ಕಲೆಕ್ಟ್ ಮಾಡಿ ಕ್ಲೀನಿಂಗ್ ಆಕ್ಟಿವಿಟಿ ಮಾಡ್ತಾರೆ ಸೊ ಎಲ್ಲ ಗುಣಗಳ ವರ್ಗಗಳು ವರ್ಣಗಳು ಅವರಲ್ಲಿದೆ ಇದೆ ಅಂಥವರು ನಮಗೆ ಈ ಅಪರ್ಚುನಿಟಿ ಕೊಡ್ತಾ ಇದ್ದಾರೆ ಅಂದ್ರೆ ಇವತ್ತು ಆ ಆಪಾರ್ಚುನಿ ನಾವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಐ ವಿ ಹ್ಯಾವ್ ಸ್ಟಾರ್ಟೆಡ್ ಅ ಸಾಯಿ ಸೊಗಡು ಸಾಯಿ ಏನೋ ಇಟ್ಸ್ ಆಲ್ ಸಾಯಿ ಬಾಬಾಸ್ ಬ್ಲಸ್ಸಿಂಗ್ಸ್ ಬಿಕಾಸ್ ಆಫ್ ಸಾಯಿಬಾಬಾ ಬ್ಲಸ್ಸಿಂಗ್ಸ್ ಯು ಹ್ ಪುಟ್ ಅ ಪ್ರಿಥಿಕ್ ಸಾಯಿ ಸೊಗಡು ಅಂದ್ರೆ ಏನು ಸೊಗಡು ಈಸ್ ಬೇಸಿಕಲಿ ಅ ಕನ್ನಡ ನೇಮ್ ಫಾರ್ ಅರೋಮಾ ಅರೋಮಾ ಅಂದ್ರೆ ಏನಪ್ಪ ಇವರೇನೋ ಒಂದು ಕನ್ ಇಂಗ್ಲೀಷ್ ವರ್ಡ್ನ ತೆಗೆದುಬಿಟ್ಟು ಕನ್ನಡ ವರ್ಡ್ ಹಾಕಿ ಏನೋ ಮಾಡ್ತಾ ಇದಾರೆ ಅಂತ ಇಲ್ಲ ಅರೋಮಾ ಆಫ್ ಅವರ್ ನೇಟಿವಿಟಿ ಎಷ್ಟೋ ಜನ ನಮ್ಗೆ ಕೇಳ್ತಾರೆ ಏನಪ್ಪ ನೀವು ಬೆಳಗಾವ್ ಅವರು ಉತ್ತರ ಕರ್ನಾಟಕದವರು ಅಂತ ದಟ್ ಇಸ್ ಕಾಮನ್ ಏನೋ ಯು ಮೀಟ್ ನಾವು ಉತ್ತರ ಕರ್ನಾಟಕದವರು ಕೇಳ್ತಾರೆ நன் அக்கிந்த லைஃபு பெங்களு இப்பூர் நாக்க பெங்களூர்லேன் நான் ஐம் அ பார்ட் ஆஃப் அ பெங்களுன் ஐ கீப் டெலிங் தெம் ஐம் நாட் அ உத்தர கர்நாடக ஐம் நாட் அ தட்சிண கர்நாடக ஐ எம் அகண்ட கர்நாடக விஷு நெவர் விஷூ நெவர் கிரியேட் அம்ம கன்செப்ட் இரவு வசுதைவட்டும் கம் அகண்ட கன்செப்ட் இது அகண்ட பாரத கன்செப்ட் இவ்வளோ நான் ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಮಂಗಳೂರು ಇಲ್ಲ ಅದಕ್ಕೇ ನಾವೇನು ಮಾಡಿದ್ದೀವಿ ಸಾಯಿ ಸೊಗಡಲ್ಲಿ ಅಖಂಡ ಕರ್ನಾಟಕದ ಮೆನ್ಯೂನ ನಾವು ಕೊಡ್ತೇವೆ ನೂರ ಎಂಬತ್ತು ಐಟಮ್ಸ್ ನಮ್ಮಲ್ಲಿದೆ ನೀವು ನೋಡ್ಬೋದು ಸಾಯಿ ಸೊಗಡು ಸ್ಟಾರ್ಟ್ ಮಾಡಿದಾಗ ವಿ ಆಲ್ಸೋ ಹ್ಯಾವ್ ಅಡ್ವೈಝರ್ಸ್ ದಿ ಅಡ್ವೈಝರ್ಸ್ ಓ ದಿಸ್ ಕಫೆ ಈ ಡೂಯಿಂಗ್ ಲೈಕ್ ದಿಸ್ ದಿಸ್ ಇಸ್ ಡೂಯಿಂಗ್ ಲೈಕ್ ದಿಸ್ ದಿಸ್ ಇಸ್ ದ ಇನ್ವೆಸ್ಟ್ಮೆಂಟ್ ಯು ಪ್ಲ್ಯಾನ್ ಡೂ ಯು ಮಾರ್ಕೆಟ್ ಡೂ ದಿಸ್ ಐ ಸರ್ ನಥಿಂಗ್ ಡೂಯಿಂಗ್ ಐ ಹ್ಯಾಡ್ ಅ ಬಿಸ್ ಯುನೀಕ್ ಬಿಸ್ನೆಸ್ ಪ್ರಪೋಷನ್ ಐ ಹ್ಯಾ ಟ್ರಾವೆಲ್ಡ್ ಸೆವೆಂಟಿ ಅವರ್ ಕಂಟ್ರೀಸ್ ಐ ಟ್ರಾವೆಲ್ ಓನ್ಲಿ ಫಾರ್ ಫುಡ್ I'm a biggest foodie. Wherever I go, I don't go to museum and all. My tours are basically, oh, there is a good restaurant on route. If I get to see something, I finish that, then go to that restaurant, eat, and come back. That is what I do whenever I go. And I see in 70 odd country, I've learned how the food business has evolved in all the countries. If you see a east, if you see a west, there's nothing called a BHK. What is BHK, sir? Bedroom, hall, kitchen. There's no called kitchen in a western countries. They only have a bedroom. ವಾಯ್ ಬಿಕಾಸ್ ಓತ್ ಹಸ್ಬಂಡ್ ಆ್ಯಂಡ್ ವೈಫ್ ಆರ್ ವರ್ಕಿಂಗ್ ದಿಟ್ಸ್ ಅ ವರ್ಕಿಂಗ್ ಫ್ಯಾಮಿಲಿ ಆ್ಯಂಡ್ ಫ್ಯಾಮಿಲಿ ಇಸ್ ಅ ಸ್ಮಾಲ್ ನೀವು ನಮ್ಮ ನಮ್ಮ ಗೋಕಾಕ್ಳಿರೋ ಮನೆಗೆ ಬಂದರೆ ನಾಲ್ವತ್ತು ಜನ ಇರ್ತೀವಿ ಸರ್ ನಮ್ಮ ಮನೆಯಲ್ಲಿ ಬೆಂಗಳೂರಲ್ಲಿ ನಮ್ಮದು ಎಂಟು ಬೆಡ್ರೂಮ್ ಇಲ್ಲ ಇದೆ ಎಂಟು ಬೆಡ್ರೂಮ್ ಫುಲ್ ಇರುತ್ತೆ ನನ್ನ ಬೆಡ್ರೂಮ್ ಬಿಟ್ಟು ನಾನು ಸೂಪಾದಲ್ಲಿ ಮಲಗ್ತೀನಿ ಜನ ಬಂದರೆ ದ್ಯಾಟ್ ಈಸ್ ಅವರ್ ಇಂಡಿಯನ್ ಕಲ್ಚರ್ ದ್ಯಾಟ್ ಇಸ್ ಒನ್ನೆಸ್ ಬಟ್ ವೆಸ್ಟರ್ನ್ ಕಲ್ಚರ್ ಹೋದರೆ ಹಸ್ಬಂಡ್ ವೈಫ್ ಒನ್ಸ್ ಇನ್ ಅ ವೀಕ್ ದೇ ಮೀಟ್ ಬಿಕಾಸ್ ದೇ ಆರ್ ವರ್ಕಿಂಗ್ ಇನ್ ಅಡಿಫ್ರೆಂಟ್ ಟೈಮ್ ಜೋನ್ ದೆ ಡೋಂಟ್ ಹ್ಯಾವ್ ಅ ಟೈಮ್ ಟು ಪ್ರಿಪೇರ್ ಅ ಫುಡ್ ಸೊ ವಾಟ್ ಡಿ ಡು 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 mostly they travel by public transport by metro or other thing so that had something in my mind so i should be opening place which is easily accessible to the public so our restaurants in bangalore are exactly below the metro station the moment you come out of metro you are in our restaurant that's the one idea i took it from the western culture and second thing most of the metro traveler are in a hurry they want something which is easily available quickly available so all our products are delivered in seven minutes Mostly the unique USP of our restaurant is we don't keep anything ready. We don't keep anything ready. You come bill it. Once the order is punched in, it goes to the kitchen. I have got eight chefs dedicatedly to prepare order. You want a like a bise bele bath, also is prepared fresh. You want a tomato bath, also is prepared fresh. You want a mutti also, we prepare fresh. So number item, no rambath item, seven minutes will be turn out. ಆ್ಯಂಡ್ ಅಟ್ ಅ ವೆರಿ ಅಫೋರ್ಡೆಬಲ್ ಪ್ರೈಸ್ ವಿ ಆರ್ ಟೈಂಗ್ ಟು ಗಿವ್ ಆ್ಯಂಡ್ ವಿ ಯೂಸ್ ಓನ್ಲಿ ನಂದಿನಿ ಗಿ ವಿ ಡೋಂಟ್ ಯೂಸ್ ಡಾಲ್ಡಾ ವಿ ಡೋಂಟ್ ಯೂಸ್ ಮೈದಾ ಆಗಲೇ ಒಬ್ರು ಯಾರು ಕೇಳ್ತಾಯಿದ್ರು ಮೈದಾ ಬಗ್ಗೆ ಕ್ವಶನ್ ಬಂದಾಗ ಸ್ವೀಟ್ಸ್ ಅಂದರೆ ಮೈದಾ ಮತ್ತು ಡಾ ಸಕ್ಕರೆ ಇಲ್ಲ ನಮ್ಮ ಸ್ವೀಟ್ ಫ್ಯಾಕ್ಟ್ರಿಯಲ್ಲಿ ಸರ್ ನಾವು ಯಾವುದೂ ಮೈದಾನೂ ಯೂಸ್ ಮಾಡಲ್ಲ ಸಕ್ಕರೆನೂ ಯೂಸ್ ಮಾಡೋಲ್ಲ ವಿ ಹ್ಯಾವ್ ಆಲ್ಟರ್ನೇಟ್ ಸಬ್ಸ್ಟಿಟ್ಯೂಟ್ ಫಾರ್ ದ್ಯಾಟ್ ಎಳನೀರ್ ಪಾಯಸ್ ಅಂತ ಮಾಡ್ತೇವೆ ನಾವು ಎಳನೀರ್ ಪಾಯ್ಸ್ ಅಂತ ಮಾಡಿದರೆ ವಿಚ್ ಇಸ್ ಒನ್ ಆಫ್ ದ ಟಾಪೆಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಇನ್ ಮೈ ರೆಸ್ಟೋರೆಂಟ್ ಎಳನೀರ್ ಪಾಯಸದಲ್ಲಿ ಯು ಡೋಂಟ್ ಹ್ಯಾಡ್ ಅ ಶುಗರ್ ಮತ್ತು ಸ್ವೀಟ್ ಹೆಂಗಾಗುತ್ತೆ ಸರ್ ಅಂತ ನೀವು ಕೇಳ್ಬೋದು ವಿ ಯೂಸ್ ಅ ಹನಿ ವಿ ಯೂಸ್ ಅ ಶುಗರ್ ಸಬ್ಟ್ಯೂಟ್ ರೂಟ್ಸಿಂದ ಮಾಡ್ತಾರೆ ಸ್ಟಿವಿಯ ಅಂತ ಕರೀತಾರೆ ವಿಟ್ಸ್ ಅ ಕಾಸ್ಟ್ಲಿಯಸ್ ನೋ ಕೆಮಿಕಲ್ ಇಟ್ಸ್ ಒನ್ಲಿ ಅ ರೂಟ್ ಆಯುರ್ವೇದ ಎಕ್ಸ್ಟ್ರಾಕ್ಟ್ ಬಗ್ಗೆ ಸಾಯಬರ್ ಮಾತಾಡಿದ್ರಿ ಈಗ ಇಲ್ಲಿ ಇಟ್ಸ್ ಅಗೇನ್ ಎಕ್ಸ್ಟ್ರಾಕ್ಟ್ ಆಫ್ ಅ ರೂಟ್ ವಿ ಯೂಸ್ ದ್ಯಾಟ್ ರೂಟ್ ಟು ಮೇಕ್ ಅ ಸ್ವೀಟ್ನೆಸ್ ಸೊ ದ್ಯಾಟ್ ಶುಗರ್ ಈಸ್ ಕಂಪ್ಲೀಟ್ಲಿ ಅವಾಯ್ಡೆಡ್ ವಿ ಮೋಸ್ಟ್ಲಿ ಪ್ರೊಡ್ಯೂಸ್ ಸ್ವೀಟ್ಸ್ ಯೂಸಿಂಗ್ ಅ ಜಾಗ್ರಿ ಟುಡೇ ಅವರ್ ಪ್ರೊಡಕ್ಟ್ಸ್ ಆರ್ ಸೋಲ್ಡ್ ಇನ್ ಬೆಂಗ್ಳೂರು ಇನ್ ಒನ್ ತೌಸಂಡ್ ಟೂ ಹಂಡ್ರೆಡ್ ಫಿಫ್ಟಿ ಶಾಪ್ಸ್ We have uh, two outlets in Bangalore. Across Karnataka, we are available in 3000 shops. Across Maharashtra, we are available in another 1300 shops. Going forward, Sagudu restaurant, Sagudu suite, and a Sagudu condiment. We are going to create a, a unique business proposition wherein, in one place, you are going to have all these three products available. You want to eat sweet, you get a sweet. You want to eat something, food, you will get food. Condiments also are available. So that is how the value creation system has to happen in a business. So once you create a, any business, next level is to how to make a value addition to that. So that is how we're trying to create a value addition. Every single day, I get a franchisee offers from so many people. I keep telling people, why do you want to invest in this business? You tell me. No, sir, business crowd Now business model can That's very wrong seeing something doing good and you want to do that that will not work well what you should have you should have a passion you should pursue that passion you should be persistent towards that passion three p's once you have these three p's then you will get a fourth p called a profit so keep these three p first then go for a profit many youngsters come to me with an investment proposal sir nandan i want the investment i ask them okay why are you, why you are, want to come into this business? if that is your intention to enter into business, i say with a folded hand, don't enter into business. if you enter into business only to solve a problem of a business, solve a problem. otherwise, if your intention is to exit, you know, iska that's not going to work out. so work hard towards that. And ಒನ್ ಆಫ್ ದ ಸಕ್ಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಫೀಚರ್ ಆಫ್ ಅ ಸಕ್ಸಸ್ಫುಲ್ ಬಿಸ್ನೆಸ್ ಮನ್ ಏನು ಹೇಳಿ ಸರ್ ತಾವು ಯಾರಾದ್ರೂ ಹೇಳ್ಬೋದಾ ಒಂದು ಟ್ರೇಟ್ ಹೇಳಿ ಇಂಪಾರ್ಟೆಂಟ್ ಟ್ರೇಟ್ ಆಫ್ ಅ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಹೀ ಶುಡ್ ಬಿ ಹಾನೆಸ್ಟ್ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು ಸರ್ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿ ನಿರೂಪಿ ನಿರೂಪಿಸಿ ಹುಲ್ಲಾಗು ಬೆಟ್ಟದಡಿ ಮಲ್ಲಿಗೆಯಾಗು ಮಣದಂಗಲದಲ್ಲಿ ಕಲ್ಲಾಗು ಕಷ್ಟ ಮಳೆ ವಿಧಿ ಸುರಿಯೇ ಬೆಲ್ಲ ಸಕ್ಕರಿಯಾಗು ದೀನದಿರುಬಳಂಗೆ ಎಲ್ಲರಿಗೂ ಒಂದಾಗು ಮಂಕುತಿಮ್ಮ ಇವತ್ತಿನ ಶತಮಾನದಲ್ಲಿ ನಾವೇನಾದರೂ ಇಫ್ ಐ ಹ್ಯಾವ್ ಟು ಗಿವ್ ಸಮ್ ಅಡ್ವೈಸ್ ಎಲ್ಲರಿಗೂ ಒಂದಾಗಿ ಅನ್ನೋ ಅಡ್ವೈಸ್ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಯಾಕಂದರೆ ದಿಸ್ ಗೋಸ್ ವೆರಿ ವೆಲ್ ಟು ದ ಬಿಸ್ನೆಸ್ ಮ್ಯಾನ್ ಆಲ್ಸೋ ಏನು ಹುಲ್ಲಾಗು ಬೆಟ್ಟದಲ್ಲಿ ಅಂದರೆ ಏನು ಯು ಶುಡ್ ಬಿ ಹಂಬಲ್ ಇನ್ಅ್ ಬೆಟ್ಟ ಅಂದರೆ ದೊಡ್ಡದು ಹುಲ್ಲು ಇಸ್ ಅ ಟ್ರೈಬಲ್ ಥಿಂಗ್ ವೆರಿ ಸ್ಮಾಲ್ ಥಿಂಗ್ ಯಾವತ್ತೂ ನೀವು ದೊಡ್ಡವರು ನೋಡ್ತಿರೋ ಯು ಶುಡ್ ಬಿ ತಗ್ಗಿ ಬಗ್ಗೆ ನಡಿಬೇಕು ಸೊ ಯು ಶುಡ್ ಬಿ ಹಂಬಲ್ ಆ ಬಿಸ್ನೆಸ್ ಮ್ಯಾನ್ ಶುಡ್ ಬಿ ಅ ಹಂಬಲ್ ಇನ್ ಅಫ್ ಆ ಬಿಸ್ನೆಸ್ ಮೆನ್ ಶುಡ್ ಬಿ ಇನ್ ಅ ಪೊಸಿಷನ್ ಟು ಗಿವ್ ಅ ಫ್ರೆಗ್ನೆನ್ಸ್ ಲೈಕ್ ಅ ಮಲ್ಲಿಗೆ ಕಷ್ಟ ಬಂದಾಗ ಕಷ್ಟದಿಂದ ಹೆದರಾಕ್ ಹೋಗಬೇಡಿ ಕಲ್ಲಾಗಿ ನಿಂದ್ರ ನೀವು ಮಳೆ ಬರುತ್ತೆ ಬಿಸಿಲು ಬರುತ್ತೆ ಸುಖಾನೂ ಬರುತ್ತೆ ದುಃಖನೂ ಬರುತ್ತೆ ಪ್ರಾಫಿಟು ಬರುತ್ತೆ ಲಾಸು ಆಗುತ್ತೆ ಲಾಸ್ ಆಗಿದೆ ಅಂತ ಹೇಳಿ ಕುಗ್ಗಕ್ಕೆ ಹೋಗಬೇಡಿ ಯು ಶುಡ್ ಬಿ ಲೈಕ್ ಅ ಸ್ಟೋನ್ ಫೇಸಿಂಗ್ ದಿ ಪ್ರಾಬ್ಲಮ್ ಹಾಗೆಯೇ ಪ್ರಾಫಿಟ್ ಬಂದಾಗ ಈಗ ವೈ ಹೇಳಿದ್ರು ನಮ್ಮದು ವೈದ್ಯ ಸಾಹೇಬರು ಹೇಳಿದ್ರು ಈಗ ಎಷ್ಟೋ ಜನಕ್ಕೆ ಫ್ರೀ ಆಗಿ ಅವರು ಸರ್ವಿಸ್ ಕೊಡ್ತಾರೆ ಅಂತೇಳಿ ಹಾಗೆಯೇ ನಾವು ನಮ್ದೊಂದು ಎನ್ ಜಿ ಒ ಇದೆ ನಾವು ಏನು ಒಂದು ಹದಿನೆಂಟು ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀವೋ ಆ ಹದಿನೆಂಟು ಬಿಸ್ನೆಸ್ಸಲ್ಲಿ ಬಂದಿರೋ ಪ್ರಾಫಿಟ್ನ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಅಂತ ಹೇಳಿ ಒಂದು ಎನ್ ಜಿ ಒ ಮಾಡಿದ್ದೀವಿ ನಾವು ಯಾರಿಂದನೂ ಒಂದು ನಯಾ ಪೈಸಾ ಡೊನೇಷನ್ ತೊಗೊಳ್ಲಿ ಇಟ್ಸ್ ಅ ಫ್ಯಾಮಿಲಿ ಫಂಡೆಡ್ ಎನ್ ಜಿ ಒ ಅದರಲ್ಲಿ ದುಡ್ಡು ಹಾಕ್ತೇವೆ ನಾವು ಏನೇನು ಅದರಲ್ಲಿ ಫಸ್ಟ್ ಪ್ರೋಗ್ರಾಮ್ ಇರೋದು ಅನ್ನದಾನ ಸ್ಕೀಮು ಪ್ರತಿ ಗುರುವಾರ ನಾವು ಐನೂರು ಜನಕ್ಕೆ ಅನ್ನದಾನ ಮಾಡ್ತೀವಿ ಅದರಿಂದನೇ ಸಾಯಿಬಾಬಾ ಮೋಟಿವೇಶನ್ ನಮಗೆ ನಮಗೇನು ನೋಡಪ್ಪ ಸತೀಶ್ ನಿನ್ನ ಕಡೆಯಿಂದ ದುಡ್ಡು ಇದೆ ಎಲ್ಲ ಇದೆ ಐನೂರು ಜನಕ್ಕೆ ಡೈಲಿ ಊಟ ಹಾಕ್ಬೇಕು ನೀನು ಅಂಥೇಳಿ ಅಡುಗೆ ಮಾಡೋರು ಯಾರು ದುಡ್ಡೇನೋ ಇದೆ ಅಡುಗೆ ಯಾರು ಅದಕ್ಕೆ ವಿ ಸ್ಟಾರ್ಟೆಡ್ ಅ ಕ್ಯಾಟರಿಂಗ್ ಟ್ರೈನಿಂಗ್ ಸೊ ವಿ ಟ್ರೈನ್ ಪೀಪಲ್ ಆಫ್ಟರ್ ಟ್ರೈನಿಂಗ್ ಇಫ್ ದೇ ವಾಂಟ್ ಟು ಡೂ ಅ ಜಾಬ್ ವಿ ಗೆಟ್ ದ ಪ್ಯಾನ್ ಕಾರ್ಡ್ ಜಿ ಎಸ್ ಟಿ ಫೈವ್ ಲ್ಯಾಕ್ ಲೋನ್ ಸ್ಕೀಮಲ್ಲಿ ಲೋನ್ ಕೊಡಿಸಿ ವಿ ಕ್ರಿಯೇಟ್ ಅ ಸಿಸ್ಟಮ್ ಸೊ ದ್ಯಾಟ್ ದೇ ಜನರೇಟ್ ಅ ಜಾಬ್ ಫಾರ್ ಅದರ್ ಪೀಪಲ್ ಆ್ಯಂಡ್ ದೇ ಬಿಕಮ್ ಅ ಸೆಲ್ಫ್ ಎಂಪ್ಲಾಯ್ಡ್ ಆಮೇಲೆ ಬೇರೆ ಯಾರಾದರೂ ಇಲ್ಲ ಸರ್ ನಂಗೆ ಜಾಬ್ ಮಾಡೋಕ್ಕಾಗಲ್ಲ ನನಗೆ ಜಾಬ್ ಕೊಡಿ ಅಂದರೆ ದಟ್ ಈಸ್ ಆಲ್ಸೋ ಎನದರ್ ಪ್ರಾಬ್ಲಮ್ ವೇ ಟು ಗಿವ್ ದ ಜಾಬ್ ದಟ್ ಈಸ್ ದ ಕನ್ಸೆಪ್ಟ್ ಆಫ್ ಸೈಸ್ ಹೌಡ್ ವಾಸ್ ಇನ್ ಸೊ ದ್ಯಾಟ್ ಈಸ್ ವೇರ್ ವಿ ಟ್ರೈನ್ ಪೀಪಲ್ ವಿ ಎಂಪ್ಲಾಯ್ ಹಿಯರ್ ಸೊ ದ್ಯಾಟ್ ಯು ನೋ ವಿ ಬಿಲ್ಡ್ ಅ ಇಕೋಸಿಸ್ಟಮ್ ಅದಾದಮೇಲೆ ವಿ ಡೋಟ್ ಒಂದು ಹತ್ತು ಸಾವಿರ ಜನಕ್ಕೆ ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತೀವಿ ಸರ್ ನೀವು ನಮ್ಮ ತಿರು ಬಿಡ್ತಿರೋ ಸರ್ ಆ ಕಂಪ್ಯೂಟರ್ ಟ್ರೈನಿಂಗು ತ್ರೀ ಮಂತ್ಸ್ ಕೋರ್ಸ್ ಕೋರ್ಸ್ ಅದು ತ್ರೀ ಮಂತ್ ಆದಮೇಲೆ ಸ್ಟಾರ್ಟಿಂಗ್ ಕೋರ್ಸ್ ಸ್ಟಾರ್ಟ್ ಆಗುವಾಗೆ ವಿ ಅನೌನ್ಸ್ ದ್ಯಾಟ್ ಆಫ್ಟರ್ ದ ಎಂಡ್ ಆಫ್ ದ ತ್ರ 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 ತ್ರೀ ಮಂತ್ ಇಫ್ ಯು ಪಾಸ್ ಅ ಕೋರ್ಸ್ ವಿತ್ ನೈಂಟಿ ಪರ್ಸೆಂಟ್ ಅಟೆಂಡೆನ್ಸ್ ಆ್ಯಂಡ್ ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ಫಿಫ್ಟೀನ್ ತೌಸಂಡ್ ರುಪೀಸ್ ಜಾಬ್ ಇಸ್ ಗ್ಯಾರಂಟಿ ಸರ್ ಇಲ್ಲಿವರೆಗೆ ನನೋಗೆ ಒಬ್ಬರಿಗೂ 15000 ಕೊಡು ನೆಸೆಸರಿ ಬಂದಿಲ್ಲ ಯಾಕಂದ್ರೆ ಎಲ್ಲರಿಗೂ ಜಾಬ್ ಸಿಗ್ತಾ ಇದೆ टुडे ಬಿಗ್ಗೆಸ್ಟ್ ಪ್ರಾಬ್ಲಮ್ ಇಸ್ टुडे द ಬಿಗ್ಗೆಸ್ಟ್ ಪ್ರಾಬ್ಲಮ್ ಇಸ್ ನಾಟ್ अबाउट ಗೆಟ್ಟಿಂಗ್ ಜಾಬ್ टुडे ಬಿಗ್ಗೆಸ್ಟ್ ಪ್ರಾಬ್ಲಮ್ ಇಸ್ ಗೆಟ್ಟಿಂಗ್ ಅ ರೈಟ್ ಟ್ಯಾಲೆಂಟ್ ಟು ದಿ ರೈಟ್ ಜಾಬ್ ಸೋ ದಟ್ ಇಸ್ व्हेयर ಮೈ ಸಜೆಷನ್ ಟು ಯು ಸರ್ ಪ್ರೋಬಬಲಿ ಅಂಡರ್ ದಿ ಆಸ್ಪೀಸಿಯಸ್ ಆಫ್ ಯುವರ್ ಫಿಫ್ತ್ ಪಿಲ್ಲರ್ ಅಂಡ್ ಯುವರ್ ಬ್ರಿಗೇಡ್ ಪ್ರೋಬಬಲಿ ಯು ಸ್ಟಾರ್ಟ್ ಅಕೇಷನಲ್ ಟ್ರೈನಿಂಗ್ ಆಲ್ಸೋ ವಿ ಕ್ಯಾನ್ ಬಿ ಪಾರ್ಟ್ ಆಫ್ ದಟ್ ಅಂಡ್ ಕ್ಯಾನ್ ಆಲ್ವೇಸ್ ಬಿ ಸಪೋರ್ಟಿವ್ ಟು ಯು ಅಕೇಷನಲ್ ಟ್ರೈನಿಂಗ್ ರೈಟ್ ಟ್ಯಾಲೆಂಟ್ ಸಿಗಲ್ಲ ಸರ್ ಯಾರು ಯಾರು ಬರ್ತಾರೆ ಅವರಿಗೆ ಐಡಿಯಾ ಇರಲ್ಲ ಎಷ್ಟೋ ಜನ ನಮ್ಗೆ ಫೋನ್ ಮಾಡ್ತಾರೆ ಸರ್ ನನಗೆ ಅಕೌಂಟೆಂಟ್ ಬೇಕು ಸರ್ ನನಗೆ ಕ್ಯಾಷಿಯರ್ ಬೇಕು ಸರ್ ಡೈಲಿ ಹತ್ತು ಕಾಲ್ ಬರುತ್ತೆ ನನಗೆ ಸರ್ ಒಳ್ಳೆ ಹುಡುಗರಿದ್ರು ಕೊಡಿ ಸರ್ ಒಳ್ಳೆ ಹುಡುಗರು ಎಲ್ರಿಗೂ ಎಲ್ರಿಗೇನಾಗಿಬಿಟ್ಟಿದ್ದ ಇವತ್ತು ಐ ಟಿ ಬಿ ಟಿ ಮೆಡಿಕಲ್ ಇಂಜಿನಿಯರಿಂಗ್ ಎಲ್ಲರೂ ಒಂದು ಲಕ್ಷದ ಮೇಲೇ ಬಟ್ ಒಂದು ಲಕ್ಷದ ಮೇಲೆ ತೊಗೊಳ್ಳಿ ಬೇಡ ಅಂತಲ್ಲ ಬಟ್ ದೆರ್ ಆರ್ ಪೀಪಲ್ ಬ್ಲೂ ಕಲರ್ ಜಾಬ್ಸ್ ದೆರ್ ಆರ್ ಪ್ಲೆಂಟಿ ಆಫ್ ಜಾಬ್ಸ್ ಸರ್ ಅವೈಲೇಬಲ್ ಆ್ಯಂಡ್ ಎನಿ ಬಡಿ ವಾಂಟ್ ಎನಿ ಜಾಬ್ Please, sir, employment action should start more. To thaw, under that, so that you know that will also help you to network more and connect more people. People like us need a good people. Probably, you can start that also. So, job is not a problem, sir. Right talent is a problem. Probably, we can all come together to create a right talent and do it. We also do eye operation every single day. We do one eye operation. So far, we have done 250 eye operation, free of cost, ir irrespective of uh, irrespective of anything. So, keeping all this thing in mind my suggestion is since you have come together here let us connect together and create a viable sustainable businesses for a future generation to come i once again thank uh, chakravarti saab to having given me opportunity there are plenty of things to talk to you people probably in a future occasion whenever i get the time to speak to people i'll be very glad to speak to you thank you sir <laughs> now since you know is telling that we have something called a tuppada mutige ಎಷ್ಟೋ ಜನ ಕೇಳ್ತಾರೆ ಏನಪ್ಪ ತುಪ್ಪದ ಮುಟ್ಟಿಗೆ ಏನಿದೆ ಅಂತ ಹೇಳಿ ನಾರ್ತ್ ಕರ್ನಾಟಕದಲ್ಲಿ ಸೌತ್ ಕರ್ನಾಟಕದಲ್ಲಿ ನಾವು ಮಾತಾಡುವಾಗ ಸೌತ್ ಕರ್ನಾಟಕದಲ್ಲಿ ಅಮ್ಮನ ಕೈ ತುತ್ತು ಅಂತ ಕರೀತಾರೆ ನಮಗೆ ಬೇಸಿಕಲಿ ರೈಸ್ ಬಾಲರ್ ರಾಗಿ ಬಾಲ್ ಅಂತ ಕೊಡ್ತಾರೆ ನಮ್ಮ ನಮ್ಮ ಕಡೆ ಇರೋರು ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಆಟ ಆಡೋರು ಗ್ರೌಂಡಲ್ಲಿ ನಮ್ಮ ಅಜ್ಜಿ ಅಮ್ಮ ರೊಟ್ಟಿ ಮಾಡೋರು ರೊಟ್ಟಿ ಈಸ್ ವೆರಿ ಹೆಲ್ತಿಯಸ್ಟ್ ಪ್ರಾಡಕ್ಟ್ಸ್ ಬೇಸಿಕಲಿ ಮಿಲೆಟ್ ಬೇಸಿಕಲಿ ಊಟ ಬಲ್ಲವನಿಗೆ ರೋಗವಿಲ್ಲ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಾರೆ ಅಲ್ವಾ ನೀವು ಊಟನ ಔಷಧಗತಿಯ ತೊಂದರೆ ಏನಾಗುತ್ತೆ ಔಷಧಿ ಬೇಡ ಅವಾಗ ಯಾವ ಆಯುರ್ವೇದನೂ ಬೇಡ ಯಾವ ಮೆಡಿಸಿನ್ ಬೇಡ ಊಟನೇ ನಾವು ಏನು ಮಾಡ್ತೀವಿ ಇವತ್ತು ಅನ್ಲಿಮಿಟೆಡ್ ದ ವೇ ವಿ ಈಟ್ ವಾಟ್ ವಿ ಈಟ್ ವೇರ್ ವಿ ಈಟ್ ಆಲ್ಸೋ ಮ್ಯಾಟರ್ಸ್ ಅದಕ್ಕಾಗಿ ವಾಟ್ ವಿ ಸ್ಟಾರ್ಟೆಡ್ ಈಸ್ ಇಸ್ ಬೆಂಗಳೂರಲ್ಲಿ ಅಥೆಂಟಿಕ್ಕಾಗಿ ಈ ಫುಡ್ ಮಾಡೋರು ಇರಲಿಲ್ಲ ನಾನು ಎಷ್ಟೋ ಕಡೆ ಹೋಗ್ತೇನೆ ಬೆಂಗಳೂರಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಹೇಳೋದು ಕಾನಾವಳಿ ಹೋಗಿದ್ದೀನಿ ನಾನು ಅಥೆಂಟಿಕ್ ಫುಡ್ ಇಲ್ಲ ಅಂತ ದೆರ್ ವಾಸ್ ಅ ಪ್ರಾಬ್ಲಮ್ ಟು ಸಾಲ್ವ್ ದಟ್ ಪ್ರಾಬ್ಲಮ್ ಅಗೇನ್ ಅ ಸಾಯಿ ಸೊ ಹ್ಯಾಸ್ ಬಾನ್ ಈ ತುಪ್ಪದ ಮುಟ್ಟಿಗೆಯಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಬಿಸಿ ಬಿಸಿಯಾದ ಜವಾರ್ ರೊಟ್ಟಿ ಜವಾರ್ ರೊಟ್ಟಿಯಲ್ಲಿ ನಾವು ಅಕ್ಕಿ ಮಿಕ್ಸ್ ಮಾಡಲ್ಲ ಅಕ್ಕಿ ಫ್ಲೋರ್ ಮಿಕ್ಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಅಥೆಂಟಿಕ್ ಜವಾರ್ ರೊಟ್ಟಿ ವಿ ಬಾಯ್ ಜವಾರ್ ಫ್ರಮ ಬಿಜಾಪುರ್ ಬಿಜಾಪುರಿಂದ ತಂದು ಇಲ್ಲಿ ಬೀಸಿ ಹಿಟ್ ಮಾಡಿ ಆ ಹಿಟ್ನಿಂದ ತುಪ್ಪ ತಗಮಗೆ ಅಂತ ಮಾಡ್ತಾರೆ ಅದರಲ್ಲಿ ತುಪ್ಪ ಮತ್ತು ಸ್ಪೈಸಸ್ ಬಿಟ್ಟರೆ ಬೇನು ಇರಲ್ಲ ಅದ್ರ ಜೊತೆ ಜುನಕಾ ಅಂತ ಕೊಡ್ತೀವಿ ಸರ್ ನಾವು ಜುನಕ ಅಂದ್ರೆ ಏನು ಯಾರು ವೆಜಿಟೇರಿಯನ್ ಇರ್ತೀರೋ ಅವರಿಗೆ ಪ್ರೋಟೀನ್ ಕೊರತೆ ಇರುತ್ತೆ ಪ್ರೋಟೀನ್ ಸಬ್ಸ್ಟಿಟ್ಯೂಟ್ನ ತಗೋತಾರೆ ಜಿಮ್ಗೆ ಹೋದರೆ ಪ್ರೋಟೀನ್ ಶೇಕು ಆ ಶೇಕು ಈ ಶೇಕು ಅಂತ ಕುಡಿತಾರೆ ಎಷ್ಟೋ ಜನ ಎಗ್ ತಿನ್ನಿ ಅಂತಾರೆ ಬಟ್ ಯಾರು ವೆಜಿಟೇರಿಯನ್ ಆದ್ರೂ ಎಗ್ಗು ಮುಟ್ಟಲ್ಲ ನಮ್ಮಂಥವ್ರು ನಾನಂದ್ರೂ ಎಗ್ಗು ಮುಟ್ಟಲ್ಲ ಸೊ ನಮಗೇನು ಪ್ರೋಟೀನ್ ಎಲ್ಲಿಂದ ಸಿಗುತ್ತೆ ಪ್ರೋಟೀನ್ ಸಿಗೋದು ಬೇಸನ್ ಅಂದರೆ ಕಡಲೆ ಹಿಟ್ಟಿಂದ ಪ್ರೋಟೀನ್ ಸಿಗುತ್ತೆ ಆ ಕಡಲೆ ಹಿಟ್ಟು ಹಾಕಿ ಒಂದು ಅತ್ಯುತ್ತಮವಾದ ಆಹಾರ ಮಾಡಿರೋದು ಜುನುಕ ಅಂತೇಳಿ ನಮ್ಮಲ್ಲಿ ಜುನುಕ ಅಂದರೆ ನಮ್ಮ ಮನೆ ದೇವರಿದ್ದಂಗೆ ನಮ್ಮ ನಾವು ಉತ್ತರ ಹೌದಲ್ಲಪ್ಪ ಉತ್ತರ ಕನ್ನಡದವರ ಹಾಂ ನಮ್ಮಲ್ಲಿ ನಮ್ಮಲ್ಲಿ ಜುನುಕ ಅಂದರೆ ನಮ್ಮ ಮನೆ ದೇವರಿದ್ದಾಗ ಎವ್ರಿ ಸಿಂಗಲ್ ಡೇ ನಮಗೆ ಜುನಕ ಬೇಕೇ ಬೇಕು ನಾನು ಒಂದು ಸ್ಮಾಲ್ ಕತೆ ಹೇಳಬೇಕು ಐಲ್ ಎಂಡ್ ಸರ್ ಸಾರಿ ಐ ಇನ್ವೀಟ್ ಮೀಟ್ ಯುವರ್ ಸ್ಪೀಚ್ ನಾನು ನಾವು ಲಕ್ಷ್ಮಣ್ ಸೌದಿ ಅಂತ ಒಬ್ರು ಮಿನಿಸ್ಟರ್ ನಾವು ಪರಿಚಯದ್ರು ನಾವು ಒಂದು ಸಲ ಸ್ಪೇನ್ ಹೋದೀವಿ ಸ್ಪೇನ್ ಹೋದಾಗ ಅವರು ಪಾಪ ಮೋಸ್ಟ್ಲಿ ವೆಜಿಟೇರಿಯನ್ ಅವರು ನಾನು ವೆಜಿಟೇರಿಯನ್ ನಾವೆಲ್ಲ ಇಲ್ಲಿಂದ ರೊಟ್ಟಿ ದಶಮಿ ಅಂತ ನಮ್ಮ ಕಟ್ಟಿ ಚಪಾತಿಗೆಲ್ಲ ದಶಮಿ ಅಂತ ಕರೀತಾರೆ ಕಟ್ಕೊಂಡು ಹೋಗಿದ್ವಿ ನಾವು ಹೋಗಿರೋದು ಸ್ಪೇನ್ ಲಾಸ್ಟ್ ಆ್ಯಂಡ್ ಬಾರ್ಡರ್ ಅಲ್ಲಿ ನಿಂತರೆ ನೀವೇನು ಆಫ್ರಿಕಾ ಕಾಣಿಸುತ್ತೆ ಒಂದು ಎಂಟು ಹತ್ತು ಕಿಲೋಮೀಟರ್ ಆದರೆ ನಿಮಗೆ ಆಫ್ರಿಕಾ ಕಾಣಿಸುತ್ತೆ ಲಾಸ್ಟ್ ಎಂಡ್ ಆಫ್ ದಿ ಯುರೋಪ್ ಆ್ಯಂಡ್ ಸ್ಪೇನ್ ಹಸು ಆಗಿತ್ತು ಮಧ್ಯಾಹ್ನ ಸರ್ ಏನು ಮಾಡಿದ್ರಿ ಸತೀಶ್ ಅವರ ಹಸು ಭಾಳ ಆಗೈತಿ ಏನಾದ್ರು ಮಾಡಿಸ್ಬೇಕಲ್ಲ ಅಂದ್ರೆ ಸರ್ ಬರ್ರಿ ಸರ್ ದೇವರದಾನ ಏನಾದ್ರೂ ಕೊಡತಾನ ಯಾಕೆ ತಿಳಿ ಕಡಿಸೋದು ಅದೊಂದು ಇಂಗ್ಲೀಷ್ ದಾಬ ನಮ್ಮ ದಾಬಾ ಇರುತ್ತಲ್ಲ ಆ ಥರ ದಾಬಾ ಅಲ್ಲಿ ಹೋದಿ ಒಬ್ಬ ಅವ್ನು ನೇಪಾಲಿ ಅವನು ಅವ್ನು ಕೇಳಿದೆ ನೋಡಪ್ಪ ಈ ಜುನಕ ಮಾಡೋಕ್ಕೆ ಬರುತ್ತೀನಪ್ಪ ನಿನಗಂತೆ ಐ ಡೋಂಟ್ ನೋ ವಾಟ್ ಈ ಜುನಕ ಅಂದ ಅವನು ಆಯ್ತಪ್ಪ ಅಂದೆ ನಿನ್ನ ನಿನ್ನತ್ರ ಇರುಳು ಇದೇನಪ್ಪ ಅಂತ ಕೇಳಿದೆ ಇರುಳು ಇದೆ ಸರ್ ಅಂತ ನೀನು ಹತ್ರ ಮೆಣಸಿನ್ಕಾಯಿ ಇದೇನಪ್ಪ ಮೆಣಸಿನಕಾಯಿ ಅಂತ ತೊಗೊಂಬ ಅಂದೆ ನಿನ್ನತ್ರ ಇದು ಬೇಸನ್ ಫ್ಲೋ ಅಂದರೆ ಕಟ್ಲೆ ಇಟ್ಟಿದ್ದೇನಪ್ಪ ಕೇಳಿ ಇಂಗ್ಲೀಷಲ್ಲಿ ಇದೆ ಸರ್ ಆಯ್ತಲ್ಲಪ್ಪ ಅಂದೆ ನಾನು ಅಂದೆ ನಾನೇ ಕಿಚನ್ಗೆ ಹೋದೆ ಕಟ್ ಮಾಡಿ ಎಲ್ಲ ಮಾಡಿ ಮಾಡಿ ಕೊಟ್ಟೆ ನಾನು ಮಾಡುವಾಗ ಇಷ್ಟ ಆಯ್ತು ಅದು ನಾನು ಮತ್ತು ಅವ್ರು ಕೂತ್ಕೊಂಡು ಒಂದು ಎರಡು ಮೂರು ರೊಟ್ಟಿ ಉಳ್ಳಾಗಡ್ಡಿ ಎಲ್ಲ ಕೂತ್ಕೊಂಡು ತಿಂದ್ವಿ ಆ ಓನರ್ ಬಂದ ಏನು ಸರ್ ನಮ್ಮ ಕಿಚನ್ಗೆಲ್ಲ ಹೋಗಿ ಏನು ಮಾಡ್ತಿದ್ದಿರಲ್ಲ ಏನು ನೀವು ಇಲ್ಲ ಸರ್ ನಾವು ಇಂಡಿಯಾದಿಂದ ಬಂದೀವಿ ವೆಜಿಟೇರಿಯನ್ನು ವಿ ವಾಂಟೆಡ್ ದಿಸ್ ಪ್ರಾಡಕ್ಟ್ ಅದಕ್ಕೆ ನಾನು ಮಾಡಿದೆ ಐ ಟ್ರೈ ದಿಸ್ ಅಂದ ಪ್ಲೀಸ್ ಸರ್ ಅಂದೆ ತಿಂದ ಕುತ್ಕೊಂಡು ಅವನು ಒಂದು ಚಪ್ಪಾತಿಂದ ಓಹ್ ಸ್ಪೈಸಿ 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 ತಿಂದ ಆಯಿತು ಎಲ್ಲ ಆಯಿತು ಮತ್ತು ಎರಡು ಮೂರು ವರ್ಷ ಇತ್ತು ಮತ್ತು ಇನ್ನೊಬ್ಬರು ಯಾರೋ ಬೇರೆ ಪಾಲಿಟಿಷನ್ ಅವ್ರು ಕರ್ಕೊಂಡು ಮತ್ತೆ ಅಲ್ಲೇ ಹೋಗಿದ್ದೆ ಸೇಮ್ ಸ್ಪಾಟ್ ಹೋದೆ ಅವಾಗ ಅವಣರ್ ರೆಕಗ್ನೈಸ್ ಮಾಡಿದ ಓ ಯು ಇಂಡಿಯನ್ ಎಸ್ ಐ ಇಂಡಿಯನ್ ಸರ್ ಯು ನೋ ಯುವರ್ ಜುನ್ಕಾ ಈಸ್ ಅನ್ ಮೈ ಮೆನ್ಯೂ ಸೊ ನಾನೇನು ಹೇಳೋ ನಾನೇನು ಹೇಳಬೇಕು ಅನಿಸ್ತೀನಿ ನಿಮಗೆ ನಿಮಗೆಲ್ಲ ಪಿಜ್ಜಾ ಗೊತ್ತಲ್ಲ ಏನೋ ಪಿಜ್ಜಾ ಯಾರು ಮಾಡ್ತಾರೆ ಹೇಳಿ ಯಾರು ಹೂ ಇನ್ವೆಂಟೆಡ್ ಪಿಜ್ಜಾ ಇಟಾಲಿ ಹೂ ಆರ್ ಸೆಲ್ಲಿಂಗ್ ದೇಮ್ ಅಮೇರಿಕನ್ಸ್ ಹೂ ಆರ್ ಈಟಿಂಗ್ ವಿ ಸೊ ವೈ ಕ್ಯಾಂಟ್ ವಿ ರಿವರ್ಸ್ ಇಟ್ ನಾನು ಎಷ್ಟೋ ವೀಕ್ಲಿ ಐ ಐ ಫ್ಲೈ ತ್ರೀ ಫ್ಲೈಟ್ಸ್ ಐ ಮೇಕ್ ಯೂಸ್ ಆಫ್ ಅ ಗುಡ್ ಯೂಸ್ ಆಫ್ ಅ ಲಾಂಜಸ್ ಗೋ ಟು ದ ಲಾಂಜಸ್ ಆ್ಯಂಡ್ ಸಿ Everything is available. Punjabi, Chinese, you name. Why not uh, Junuka? Why not uh, Jola Bakala, sir. Nam So why not? So there is a problem that is why to solve that problem, So has born. As I said, saguru is going to be a global brand. We are going to, I just came from uh, Japan. We are going to start in Japan, UAE, London, New York. ಸರ್ ಯಾರಾದರೂ ന്യൂยಾರ್ಕ್ ಅಥವಾ ന്യൂ জার্সি хоದ್ರೆ 준ुका ಬೇಕಾದ್ರೆ ಸಕಡು ಬರಬೇಕು ನೀವು 준ುಕಾ ಆಷ್ಟೇ ಅಲ್ಲ ಆಥೆಂಟಿಕ್ ಫುಡ್ ಆಥೆಂಟಿಕ್ ಫುಡ್ ಬೇಕಾದ್ರೆ ಬರಬೇಕು ಆಮೇಲೆ ವಿ ಆಲ್ಸೋ ಹಾವ್ ಎ ಲಾಟ್ ಆಫ್ business proposition franchise model we can discuss later on that apart from that ಸೀರಿಯಸ್ಲಿ ಇಫ್ ಎನಿಬಡಿ ಇಸ್ ಲುಕಿಂಗ್ ಫಾರ್ ಅ ಫಂಡಿಂಗ್ ಫಾರ್ ಅ ರೈಟ್ ಪ್ರಾಜೆಕ್ಟ್ There are many, many platforms to connect you. Somebody was asking to how uh, to a gentleman, you know, there's a uh, startup index and all. Beyond that, any any project can be funded by two way One is by equity, and that is by what debt. Now, the cost of equity, cost of debt, cost of leverage, all those things are very technical term but funds are not a problem. Today, sir, Sogudu, I can probably say we have got a P funding of 100 crore, but I have not taken a single paisa from anybody. It's all our own investment. I can proudly say it's our own investment, and none of my business. I can in my jewelry business, sir. We do antique jewelry. I have 108 people working in my factory. I can display any given point of time 100 kg gold on your table. It's a debt-free company. So try to build a model which is a debt-free, so that it is sustainable and you are answerable to yourself. When you take a debt, it is somebody's trust you are trying. So. ఇఫ్ యు బ్రీచ్ సంబడి ట్రస్ట్ దట్ ఇస్ ద బిగ్గెస్ట్ సిన్ యువర్ గోన్ టు కమేట్ కొనేదానికి వందే వంద వాంట్ ఫినిష్ మై యూనో స్పీచ్ సేయింగ్ హార్ నమ్ అనుంగ రార్ నట అనుంగ కాలకే కపాల పే లిఖత మిఠాతే గీత నయ గౌంగ డోంట్ ఎక్సెప్ట్ టిఫీట్ ఫైట్ ఫైట్ ఫైట్